ಕೇಂದ್ರ ಸರ್ಕಾರದಲ್ಲಿ ಯಾರು ಬಂದ್ರೆ ನಿಮ್ಗೆ ಬೆಟರ್ ಅನ್ಸುತ್ತೆ?
ಮೋದಿ ಬಂದರೆ ಬೆಸ್ಟ್ ಬೆಟ್ರ್ ಆಗ್ತದೆ ರೀ. ಮೋದಿ ಅಭಿವೃದ್ಧಿ ಕೆಲಸ ಮಾಡಕತ್ತಾರೆ ರೀ, ಚಲೋ ರೀ ಮೋದಿಗಳು ರೀ. ಮೋದಿ ಬಂದರೆ ಸರಿಯಾಗಿ ಆಗ್ತದೆ. ಹಾಂ,
ಎಂ ಪಿ ಎಲೆಕ್ಷನ್ ಅಲ್ಲಿ ಯಾರಿಗೆ ವೋಟ್ ಹಾಕ್ತೀರಿ ನೀವು?
ನಾವು ಬಿ ಜೆ ಪಿನೇ ಮಾಡ್ತೇವೆ ರೀ. ಸರಿ, ಅಭಿವೃದ್ಧಿ ಆಗ್ಬೇಕು ರೀ, ಕೆಲಸ ಅಭಿವೃದ್ಧಿ ಆಗಬೇಕು. ಆ ಬಿ ಜೆ ಪಿ ಸರ್ಕಾರ ಮಾಡಕತ್ತದ ರೀ.
ಯಾವ ಹಾ
ಹಾಂ, ಒಮ್ಮೆ ಆಗಲ್ಲ ರೀ. ದುನಿಯಾದು ಅರವತ್ತು ವರ್ಷ ಕಾಂಗ್ರೆಸ್ ಆತ್ರಿ, ಏನು ಮಾಡ್ಯದ ರೀ?
ಹಾ
ಈಗ ಬಿ ಜೆ ಪಿ ಸರ್ಕಾರ ಬಂದು ಹತ್ತು ವರ್ಷ ಆಗ್ಯದ ರೀ, ಅಭಿವೃದ್ಧಿ ಕೆಲಸ ಆಗ್ಲಿಕತ್ತವ ರೀ, ಸರಿಯಾಗಿ ಆಗ್ಯದ ರೀ. ಮೋದಿಯವ್ರು ಬಂದ್ರೆ ಉತ್ತಮ ಅಂತ ನಾವು ಹೇಳ್ತೇವೆ ರೀ.
ಹಾ
ಹಾಂ, ಬರ್ತಾರೆ ಬರ್ತಾರೆ ಬರ್ತಾರೆ.
ಭೇಟಿ ಆಗಿದ್ರಿ?
ಹಾಂ, ಭೇಟಿ ಆಗಿದ್ದೇವೆ ರೀ.
ಹಾ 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 ಹತ್ತು ವರ್ಷದಿಂದ ಏನ್ ಅಭಿವೃದ್ಧಿ ಆಗಿದೆ ರೀ ಇಲ್ಲಿ?
ಹಾಂ, ಎಲ್ಲ ನೀರಿನ ಸೌಲಭ್ಯ ಆಗ್ಯದ ರೀ.
ಹ್ಮ್
ಮಳೆ ಅಭಾವದಿಂದ ಯಾರು ಏನು ಮಾಡೋಕ್ಕಾಗ್ತದೆ ರೀ? ಮದಿ ಮಳಿನೇ ಕಮ್ಮಿ ಅದಲ್ಲ ರೀ.
ಕೇಂದ್ರ ಸರ್ಕಾರದಲ್ಲಿ ಯಾರು ಅಧಿಕಾರಕ್ಕೆ ಬಂದ್ರೆ ಬೆಟರ್ ಅನ್ಸುತ್ತೆ ನಿಮ್ಗೆ?
B J P. ರಾಷ್ಟ್ರದ ಅಭಿವೃದ್ಧಿ ರಾಜ್ಯದಿರ್ಲಿ, ರಾಷ್ಟ್ರಕ್ಕೋಸ್ಕರ ಬೇಕು.
ಇರ ಈ ಸರಿ ಯಾರಿಗೆ ವೋಟ್ ಹಾಕ್ಬೇಕು ಅನ್ಕೊಂಡಿದ್ರ ಮತ್ತೆ ಯಾಕೆ?
ಬಿಜೆಪಿ.
ಯಾಕೆ
ಹಿಂದುತ್ವ
ನಿಮ್ಮ ಅಜೆಂಡಾ?
ಅಭಿವೃದ್ಧಿ, ಹಿಂದುತ್ವ ಎರಡೂ ಬೇಕು. ಹಿಂದುತ್ವ ಇದ್ರನೇ ಅಭಿವೃದ್ಧಿ, ಹಿಂದುತ್ವ ಇರ್ಲಿಲ್ಲ ಅಭಿವೃದ್ಧಿ ಇಲ್ಲ, ಪಾಕಿಸ್ತಾನ ಬಿಡ್ತಾ.
ಹಾ ಆದವರು ಯಾವ ರೀತಿ ಇರ್ಬೇಕು?
ಯೋಗಿ ಅಪ್ಲೆ, ಯೋಗಿ ಮೋದಿ ಅಪ್ಲೆ ವರ್ಕರ್ಗಳು.
ಹಾ ಆ ತರ ಇರ್ಬೇಕಾ?
ಹ್ಮ್ ನಮ್ಮ ಎಮ್ ಎಲ್ ಎಂ ಪಿಗಳಂತೂ ಸೊನ್ನೆ ಸಾಧನೆ ಅದ.
ಯೋಗಿ ಅವ್ರು. ಹಾ
ಮೋದಿ ನೋಡಿ ಕೊಡ್ಬೇಕು ಓಟಟ್ಟೆ. ಇಲ್ಲ, ಈ ಸಲ ಪ್ರಾಬ್ಲಮ್ ನೀರಿಂದ ಹೆಚ್ಚಾಗಿದೆ ಈ ಸಲ. ರಸ್ತೆ ಅಂತೂ ಸೊನ್ನೆ ಸಾಧನೆ. ಇಲ್ಲಿರೋ ಅಂತ ಟಾಪಿಕ್ kalaburagi ಡಿಸ್ಟಿಕ್ನಾಗ ಎಲ್ಲಿ ಬಿ ಇಲ್ಲ, ಆದ್ರೆ ರಸ್ತೆ ಇಲ್ಲ. ಬಜೆಟ್ ಬರುತ್ತೆ, ಎಮ್ ಎಲ್ ಎಗಳು ಹೊಡ್ಕೋತಾರೆ, ಅದೇ ಟ್ಯಾಪಿ ಹೊಡಿತಾರೆ. ಬಿಜೆಪಿ ಬಿ ಸೊನ್ನೆ ಸಾಧನೆ ಅದ, ಕಾಂಗ್ರೆಸ್ ಬಿ ಸೊನ್ನೆ ಸಾಧನೆ.
ಅವ್ರನ್ನ ಮತ್ತೆ ಗೆಲ್ಲಿಸ್ಬೇಕು ಅನ್ಕೊಂಡಿದ್ರೆ ಇಲ್ಲ?
ಬಿಜೆಪಿ ಸಲುವಾಗಿ ಗೆಲ್ಸೋದು, ಯಾರು ಬಿ ನಿಂದಿರ್ಲಿ, ಕತ್ತಿ ನಿಂತರು ಕತ್ತಿಗೆ ವೋಟ್ ಮಾಡ್ತೇವೆ.
ಹಾ
ಕೇಳೋದೇನೂ ಇಲ್ಲ madam, Narendra Modi, only Narendra Modi. ಅವ್ರು ನಮ್ಮ ದೇಶದ ಬಗ್ಗೆ ನೋಡ್ತೀವಲ್ಲ ಮೇಡಮ್, ಏನೇನು ಅಭಿವೃದ್ಧಿ ಮಾಡುತ್ತಾರ ಏನೇನಿಲ್ಲ ಅನ್ನೋದು.
ಹಾ
ಹಾಂ, ಅಂಥ ವ್ಯಕ್ತಿಗೆ ಬಿಟ್ಟು ಬೇರೆ ಯಾರೇ ಹಾಕಿದ್ರೆ ಅವ್ರಿಗೆ ಮೂರ್ಖತನ ಅಂತಾರೆ ಮೇಡಮ್ ಇವಾಗ ಈಗಿನ. ಹಾಂ,
ನಿಮ್ಮ ಇಲ್ಲೇ ಜನಪ್ರತಿನಿಧಿ ಎಂ ಪಿ ಯಾವ ತರ ಇರ್ಬೇಕು ನಿಮ್ಗೆ?
ಎಂ ಪಿ ಗಿಂಪಿ ಏನಿಲ್ಲ ಮೇಡಮ್, ಮೋದ್ಲಿ ಮೋದಿ ಸರ್ಕಾರ, ಮೋದಿದು ನಮ್ದು ಇದ್ರದಾಗ ಮೋದಿ ಸರ್ ಸರ್ಕಾರ ಬರಬೇಕು. ಏನೇ ಅಲ್ಲಿ ಮೋದಿ ಯಾವ ಥರ ಈಗ ಹಿಂದೆನೇ ಈ ಕತ್ತಿ ಕೂಡ ನಿಂತರು ಮೋದಿ ಸರ್ಕ ಮೋದಿದು ಮಾಡ್ಬೇಕು ಮೇಡಮ್.
ಹೌದು.
ನಾವು ನಮ್ಮ ಕಡೆ ಅಭಿವೃದ್ಧಿ ಬಸವ ಕಲ್ಯಾಣ ಅವರೆಲ್ಲ ನಮ್ಮ ಕಡೆ ಮಾಡುತ್ತಾರೆ ಮೇಡಮ್, ಅಭಿವೃದ್ಧಿ ಅವ.
ನಮಗೆ ಮೋದಿ ಬೇಕು ಮೇಡಮ್, ಮೋದಿ ಬೇಕು.
ಹ್ಮ್
ಅವರು ಹಿಂದುತ್ವ ಬದಲಾಗ ಎಲ್ಲ ಕೆಲಸ ಮಾಡ್ರೆ. ಇವರು ಕಾಂಗ್ರೆಸ್ ಸರ್ಕಾರ ಅವರು ಹಿಂದುತ್ವ ಕೇರ್ ಮಾಡ್ಲಾಗ್ಯಾರ. ಅದ್ರ ಸಲುವಾಗಿ ಬಿ ಜೆ ಪಿ ಸರ್ಕಾರನೇ ಬೇಕು ನಾವು ಮೇಡಮ್.
ಹ್ಮ್
ಹಾಂ, ಯಾರು ನಿಂತರು ಬಿ ಜೆ ಪಿಗೆ ಹಾಕೋದು ಓಟ. ಅಭಿವೃದ್ಧಿ ಮಾಡಿಲ್ಲ ಅವ್ರು ಭಗವಂತ ಖೂಬಾ ನಂಬಲ್ಲಿ.
ಏನು ಮಾಡಿ
ಅವ್ರಿಗೆ ನೋಡಿದ್ರೆ ಹಾಕ್ಬಾರ್ದು ಓಟ, ಆದರೆ ಬಿ ಜೆ ಪಿ ನೋಡಿದ್ರೆ ಹಾಕಬೇಕು. ಅವ್ರು ಭಗವಂತ ಖೂಬಾ ಅವ್ರು ಈ ಕಡೆ ಬಂದೇ ಇಲ್ಲ ಮೇಡಮ್ ಅವರು.
ಅಧಿಕಾರಕ್ಕೆ ಬರ್ಬೇಕು.
ಆದ್ರೂ ನಾವು ಬಿ ಜೆ ಪಿಗೆ ಹಾಕ್ತೇವೆ ಓಟ.
ಯಾವ ಕಾರಣಕ್ಕೆ ಬಿಜೆಪಿಗೆ ಹಾಕ್ಬೇಕು ಅನ್ನೋದು?
ಹಾಂ, ನಾವು ಬಿ ಜೆ ಪಿ ಯಾಕಂದರೆ ಮೋದಿ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ದೇಶಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್
ಅದ್ರ ಸಲುವಾಗಿ ಮೋದಿಗೆ ಹಾಕ್ಬೇಕಂತ ನಿರ್ಧಾರ ಮಾಡಿದ್ದೀವಿ.
ನಮ್ಮ ಕರ್ನಾಟಕದಾಗ ಅಥವಾ ನಮ್ಮ ಇಂಡಿಯಾದಾಗ ಬಿ ಜೆ ಪಿನೇ ಬರ್ಬೇಕು. ನಮ್ಮಲ್ಲಿ ಭಗವಂತ ಖೂಬಾ ಎರಡು ಸಾರಿ ಗೆದ್ದು ಹೋಗ್ಯಾರಿ.
ಹ್ಮ್.
ನಮ್ಮ ನಮ್ಮ ಊರಿಗೆ ಏನು ಕೆಲಸ ಮಾಡಿಲ್ಲ. ಆದ್ರೂ ಭೀ ಅವರಿಗೆ ಟಿಕೆಟ್ ಕೊಟ್ಟರು ಭೀ ಮೋದಿಗೆ ನೋಡಿ ನಾವು ಓಟ್ ಹಾಕೇಬೇಕಾಗ್ತದೆ.
ಹ್ಮ್.
ನಮ್ಮ ಊರಿಗೆ ಕೆಲಸ ಮಾಡಿಲ್ರಿ ಅವ್ರು.
ಮಾಡಿಲ್ಲ.
ಧರ್ಮ ಸಿಂಗನ್ ಫಂಕ್ಷನ್ ಮಾಡ್ಕೊಟ್ಟಿಲ್ಲಪ್ಪ, ನಾ ಬೆದ್ ಗೆದ್ದಗಳಿಗಿಂದ ನಿಮ್ಮ ಊರಿಗೆ ಬರ್ತಾ ನಿಮ್ಮ ಊರಾಗ ಕೆಲಸ ಮಾಡ್ತಂದ್ರಿ. ನಮ್ಮ ಊರಿಗೆ ಏನು ಮಾಡಿಲ್ರಿ. ಒಂದು ಒಂದು ಪಂಚಾಯತ್ದಾಗ ಒಂದು ನಾಲ್ಕೈದು ಕು ಟೇಬಲ್ ಕುರ್ಚಿ ಕೊಟ್ಟಾರಿ ಸಿಮ್ಟಿನು, ಅದಕ್ಕೆ ಬಿಟ್ರೆ ಏನೂ ಮಾಡಿಲ್ರಿ. ಮತ್ತು ನಾವು ಮೋದಿಗೆ ನೋಡೇ ಓಟ್ ಹಾಕ್ಬೇಕು.
ಭಗವಂತ ಖೂಬಾ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಭಗವಂತ ಖೂಬಾಗ ಒಟ್ಟ ಟಿಕೆಟೇ ಕೊಡ್ಬೇಡ್ರಿ.
ಹಾ.
ನಮ್ಮ ಊರಿಗೆ ಏನೂ ಮಾಡಿಲ್ರಿ. ಬಿ ಜೆ ಪಿ ಸರ್ಕಾರದಾಗ ನಮ್ಮ ಊರಿಗೆ ಭಗವಂತ ಖೂಬಾ ಏನೂ ಮಾಡಿಲ್ರಿ, ಸೊನ್ನೆ.